ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾ ರಶ್ಮಿ. ಇವತ್ ನಾನು ಗೋಧಿ ಹಿಟ್ಟಿನಿಂದ ಒಂದ್ ಈವ್ನಿಂಗ್ ಸ್ನ್ಯಾಕ್ಸ್ ಮಾಡಿ ತೋರ್ಸದೇನಿ. ಇದನ್ನ Godhi hittina Kurkure ಅಂತಾನು ಹೇಳ್ಬೋದು. ಮಕ್ಕಳು ತುಂಬಾನೇ ಇಷ್ಟ ಪಡ್ತಾರು. ಸುಲಭವಾಗಿ ಹೇಗ್ ಮಾಡ್ಕೊಳ್ಳೋದಂತ ತೋರ್ಸ್ಕೊಡ್ತೀನಿ. ಸಾಮಗ್ರಿಗಳು ಏನ್ ಬೇಕಂತ ಹೇಳ್ತೀನಿ. ಗೋಧಿ ಹಿಟ್ಟು ಬೇಕು, ಅಜವಾಯಿನ, ಉಪ್ಪ, ಖಾರದ ಪುಡಿ, ಒಂದ್ ಸ್ವಲ್ಪ ನಾನು ತುಪ್ಪ ಹಾಕಿ ಕಲ್ಸ್ಕೊಳ್ದೇನು. ನೀವು ಬೇಕಂದ್ರ ಎಣ್ಣೆ ಹಾಕಿ ಬಿ ನಾದ್ಕೋಬಹುದು ಹಿಟ್ಟ ಫ್ರೈ ಮಾಡಾಕ ಎಣ್ಣೆ. ಮೊದಲು ನಾವ ಹಿಟ್ಟು ನಾದ್ಕೋಬೇಕು. ಗೋಧಿ ಹಿಟ್ಟು ಹಾಕೋತೇನೆ ನಾನು. ಒಂದ್ ಸ್ವಲ್ಪ ಅಜವಾಯಿನ, ಒಂದ್ ಸ್ವಲ್ಪ ಕೈಲಿ ಹಿಂಗ ತಿಕ್ ಹಾಕ್ರಿ. ಅಜವಾಯಿನ ಹಾಕ್ರ ಅದ್ರ ಟೇಸ್ಟ್ ಚಲೋ ಬರ್ತೈತಿ. ಖಾರದ ಪುಡಿ, ಖಾರ ನಿಮಗೆ ಎಷ್ಟ್ ಬೇಕಷ್ಟು ನೋಡಿ ಹಾಕೋಬಹುದು. ಉಪ್ಪ ಇದನ್ನ ಹಾಕಿ ಎಲ್ಲ ಒಮ್ಮೆ ಕಲ್ಸ್ಕೋರಿ. ಇಲ್ಲ ನಾನು ತುಪ್ಪ ಹಾಕೊಳ್ಳೋದನ್ನು, ತುಪ್ಪ ಹಾಕೊಳ್ಳೋದ್ರಿಂದ ಕ್ರಿಸ್ಪಿ ಒಂದ್ ಸ್ವಲ್ಪ ಹೆಚ್ಚು ಬರ್ತಾವು. ತುಪ್ಪ ಇಲ್ಲಾಂದ್ರ ನೀವು ಎಣ್ಣೆ ಬಿ ಹಾಕಿ ಮಾಡ್ಕೋಬಹುದು. ನಾ ಒಂದ್ ಚಮಚ ತುಪ್ಪ ಹಾಕೊಳ್ಳೋದನ್ನ ಇಲ್ಲಿ. ಇದನ್ ಮಾಡ್ಕೊಳಕ ಸಾಮಾನುಗಳ ಏನ್ ಹೊರಗಡೆಯಿಂದ ತಗೊಂಡ್ ಬರ್ಬೇಕಂತಿಲ್ಲ, ಎಲ್ಲಾ ಸಾಮಾನ್ ಮನೇಲೇ ಇರ್ತೈತಿ. ಗೋಧಿ ಹಿಟ್ಟ, ಎಣ್ಣೆ ಎಲ್ಲಾ ಇದ್ದಿದ್ ತಗೊಂಡ ಸುಲಭವಾಗಿ ಮಾಡ್ಕೋಬಹುದು. ಈಗ ಇದನ್ ನೀರ್ ಹಾಕಿ ಒಂದ್ ಸ್ವಲ್ಪ ಸ್ವಲ್ಪ ನೀರ್ ಹಾಕಿ ಕಲ್ಸ್ಕೊತೇನೆ ನಾನ. ಹಿಟ್ ನೀವ ಗಟ್ಟಿಯಾಗಿ ಕಲ್ಸ್ಕೋಬೇಕು, ಒಮ್ಮೆ ನೀರ್ ಹಾಕೋಬ್ಯಾಡ್ರಿ. ಇದನ್ ನಾರ್ತ್ ಇಂಡಿಯಾ ಕಡೆ ಎಲ್ಲಾ ಬಾಳ ಮಾಡ್ತಾರು, ಬಾಳ ಫೇಮಸ್ ಐತಿದ. ಮತ್ ಟೈಮು ಏನ್ ಜಾಸ್ತಿ ಹತ್ತುದಿಲ್ಲ, ಅಗ್ದಿ ಒಂದ್ 10-15 ನಿಮಿಷ ಟೈಮ್ ಇದ್ರ ಅಷ್ಟ್ರಾಗ ನಾವ್ ಮಾಡ್ಕೋಬಹುದು. ಹಿಟ್ ನಾನ ಕಲಸ್ಕೊಂಡಾನು. ಇದ್ ನೋಡ್ರಿ, ಈ ತರ ಗಟ್ಟಿ ಇರ್ಬೇಕ್ ಇದ್ ಹಿಟ್ಟ. ಇದನ್ನ ಒಂದ್ 10ರಿಂದ 15 ನಿಮಿಷ ನೆನೆಯಾಕ್ ಇಡ್ತೇನೆ ನಾನ. ಹಿಟ್ಟ ಕಲಿಸಿಟ್ಟ ಒಂದ್ 15 ನಿಮಿಷ ಆಗೇತಿ. ಈಗ ಇವತ್ ನಾವ ಮಾಡ್ಕೊಳ್ಳೋನು. ಇನ್ನೊಂದ್ ಸ್ವಲ್ಪ ನಾದ್ಕೋರಿ ಇದನ್ನ ಹಿಟ್ಟ. ಹಿಟ್ ನೀವ ಎಟ್ ಗಟ್ಟಿ ನಾದಿರ್ತಿರಲ್ಲ ಅಟ್ ಕ್ರಿಸ್ಪಿ ಆಗಿ ಬರ್ತಾವು. ಈಗ ಇದನ್ನ ನಾನು ಉಳ್ಳಿ ಮಾಡ್ಕೊಂಡೇನು, ಲಡ್ಸ್ಕೊಳ್ಳೋನು ನಾವ. ಇದನ್ನ ನಾವ ಲಡ್ಸ್ಕೊಳ್ಳೋನು. ಒಂದ್ ಸ್ವಲ್ಪ ಹಿಟ್ಟು ಹಚ್ಕೋತೇನೆ ನಾ ಮ್ಯಾಗ ಒಣದ. ಒಂದ್ ಸ್ವಲ್ಪ ಹಚ್ಕೋರಿ, ಹೆಚ್ಚೇನ್ ಹತ್ತುದಿಲ್ಲ.
ಇದನ್ನ ಭಾಳ ತೆಳುವಾಗಿ ಮಾಡ್ಕೊಳಕ್ ಹೋಗ್ಬ್ಯಾಡ್ರಿ ನೀವ. ಇದನ್ನ ನಾನು ಲಡ್ಸ್ಕೊಂಡೇನು, ನೀವು ನೋಡ್ಬೋದು ಇಷ್ಟು ದಪ್ಪ ಇರ್ಬೇಕಿದ. ಇದಕ್ಕೆ ಹೆಚ್ಚು ತೆಳು ಮಾಡ್ಕೊಳಕ್ ಹೋಗ್ಬ್ಯಾಡ್ರಿ. ಈಗ ಇದನ್ನ ನಾನು ಕಟ್ ಮಾಡ್ಕೋತಾನು. ಶೇಪ್ ನಿಮ್ಗೆ ಹೆಂಗ್ ಬೇಕಂಗ್ ಮಾಡ್ಕೋಬಹುದು. ಚಿಕ್ಕ ಚಿಕ್ಕದ್ ಬೇಕಾದ್ರ ಬಿ ಮಾಡ್ಕೋಬಹುದು. ನಾ ಇಲ್ಲಿ ಈ ತರ ಉದ್ದುದ್ ಕಟ್ ಮಾಡಿ ನಡಿವ್ ಹಿಂಗ್ ಕಟ್ ಮಾಡ್ಕೋತಾನು. ಈ ತರ ಮಾಡ್ಕೊಳ್ಳೋದನ್ನ ನಾನು ನಿಮಗೆ ಹೆಂಗ್ ಬೇಕಂಗ ಮಾಡ್ಕೋಬಹುದು. ನಾ ಇಷ್ಟು ಉದ್ದುದ್ ಮಾಡ್ಕೊಂಡೇನು. ನಾನು ಇವತ್ನೆಲ್ಲ ಕಟ್ ಮಾಡಿ ಇಟ್ಕೊಂಡೇನು. ಈಗ ಫ್ರೈ ಮಾಡ್ಕೋತೇನೆ ಇವತ್ನ. ಎಣ್ಣೆ ಕಾಯಕ್ ಇಡ್ತೇನೆ ನಾನು. ಎಣ್ಣೆ ಕಾದೈತಿ, ಇವತ್ತನ್ನ ಹಾಕೋತೇನೆ ನಾ ಒಂದೊಂದ. ಎಣ್ಣೆ ಭಾಳ ಕಡಕ್ ಕಾಸ್ಕೊಂಡ್ ಹಾಕೋಬ್ಯಾಡ್ರಿ, ಒಂದ್ ಸ್ವಲ್ಪ ಕಾದ ಬಳಕ ಹಾಕಿ ಸಿಮ್ದಾಗ ಇಟ್ಕೊಂಡ್ ಮಾಡ್ರಿ, ಕ್ರಿಸ್ಪಿಯಾಗಿ ಬರ್ತಾವು. ಈಗ ಮಕ್ಳ ಸ್ಕೂಲೆಲ್ಲ ರಜಾ ಐತಿ, ಮಕ್ಳು ಏನ್ರ ಬೇಕ್ ಬೇಕ್ ಅಂತಿರ್ತಾರು. ಈ ತರ ಮಾಡಿ ನೀವ ಡಬ್ಬಿ ತುಂಬಿ ಇಟ್ಕೊಂಡ್ರಿ ಅಂದ್ರ ಒಂದ್ ಮಂತ್ ತನ ಚಲೋ ಇರ್ತಾವ ಇವ. ಇವತ್ತನ್ನ ಈಗ ಹಾಕುದ್ಕಲ್ಲ ಅಳಗ್ಯಾಡ್ಸ್ಬ್ಯಾಡ್ರಿ, ಒಂದ್ ಸ್ವಲ್ಪ ಬಿಟ್ಟ ಅಳಗ್ಯಾಡ್ಸ್ಬೇಕು. ಈಗ ನೋಡ್ರಿ ಒಂದ್ ಸ್ವಲ್ಪ ಬೇದಾವ, ಕಲರ್ ಒಂದ್ ಸ್ವಲ್ಪ ಚೇಂಜ್ ಆಗಿದಾವು. ಈಗ ತಿರುಗ್ಬೇಕು ಇವತ್ನ. ಇವ್ ಫ್ರೈ ಆಗಾಕ 2-3 ನಿಮಿಷ ಆದ್ರೂ ಬೇಕು. ಇವ್ ನೋಡ್ರಿ ಫ್ರೈ ಆಗಿದಾವ ಈಗ, ಕಲರು ಪೂರಾ ಬ್ರೌನ್ ಆಗಿದಾವು. ತಕ್ಕೋತೇನ ಈಗ. ಇದನ್ನ ನೀವು ಬೇಕಂದ್ರ ಮೈದಾ ಹಿಟ್ಟು ಹಾಕಿ ಬಿ ಮಾಡ್ಕೋಬಹುದು. ಆದ್ರ ಮೈದಾ ಹೆಲ್ತಿಗೆ ಅಷ್ಟೊಂದ್ ಚಲೋ ಅಲ್ಲ ಅಂತ ಗೋಧಿ ಹಿಟ್ಲೆ ಮಾಡಿ ತೋರ್ಸದ ನಾನ. ಫ್ರೈ ಮಾಡಿದ್ದು ಈ ಪ್ಲೇಟ್ನ್ಯಾಗ ತಕ್ಕೋತೇನ ನಾನ.
ನಾನ್ ನಿಮಗೊಂದ ಮುರಿದ್ ತೋರಿಸ್ತಾನು ನೋಡ್ರಿ, ಎಷ್ಟ್ ಕ್ರಿಸ್ಪಿ ಆಗಿ ಬಂದಾವು, ಮಸ್ತಾಗಿ ಬಂದಾವು. ನೋಡಿದ್ರಲ್ಲ ಎಷ್ಟ್ ಸುಲಭವಾಗಿ ಮಾಡ್ಕೋಬಹುದಂತ. ಮನೆಯಲ್ಲೇ ಮಾಡೋದ್ರಿಂದ ಹೆಲ್ದಿ ಆಗಿ ಮಾಡ್ಕೋಬಹುದು. ಒಂದ್ ಮನೇಲಿ ಮಾಡಿ ನೋಡ್ರಿ, ಹೇಗ್ ಬತ್ತಂತ ಕಮೆಂಟ್ ಮಾಡಿ ತಿಳಿಸ್ರಿ. ನನ್ನ ವಿಡಿಯೋ ಲೈಕ್ ಮಾಡ್ರಿ, ನಮ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ನನ್ನ ವಿಡಿಯೋ ನೋಡಿದಕ್ಕ ಧನ್ಯವಾದಗಳು.